ಆನೇಕಲ್ನಲ್ಲಿ ರಾಜ್ಯ ಮಟ್ಟದ ಪ್ಯಾರಾ ಥ್ರೋಬಾಲ್ ಕ್ರೀಡಾಕೂಟ ಆಯೋಜನೆ. ಆನೇಕಲ್ ಪಟ್ಟಣದ ಸರ್ಕಾರಿ ಹಳೆಯ ಮಾಧ್ಯಮಿಕ ಪಾಠಶಾಲೆ ಕ್ರೀಡಾಂಗಣದಲ್ಲಿ ರಾಷ್ಟ್ರೀಯ ಪ್ಯಾರಾ ಥ್ರೋಬಾಲ್ ಆಟಗಾರ್ತಿ ರೇಣುಕಾ ಶ್ರೀನಿವಾಸ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಕ್ರೀಡಾಕೂಟಕ್ಕೆ ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿರವರು ಹಾಗೂ Para Throwball Federation of India ಅಧ್ಯಕ್ಷರಾದ ಡಾಕ್ಟರ್ ಆಲ್ಬರ್ಟ್ ಪ್ರೇಮ್ಕುಮಾರ್ ಮತ್ತು ಆನೇಕಲ್ ಪುರಸಭಾ ಅಧ್ಯಕ್ಷೆ ಸುಧಾ ನಿರಂಜನ್ ರವರುಗಳು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಾಜ್ಯ ಮಟ್ಟದ ಪ್ಯಾರಾ ಥ್ರೋಬಾಲ್ ಕ್ರೀಡಾಕೂಟ ಇದಾಗಿತ್ತು. ಆದ್ದರಿಂದ ರಾಜ್ಯದ ಅನೇಕ ಭಾಗಗಳಿಂದ ಅನೇಕ ತಂಡಗಳು ಭಾಗವಹಿಸಿದ್ದರು. ಗೆದ್ದವರಿಗೆ ಟ್ರೋಫಿ, ಮೆಡಲ್, ಪ್ರಶಸ್ತಿ ಪತ್ರ ನೀಡುವ ಮೂಲಕ ಬಂದ ಎಲ್ಲ ಕ್ರೀಡಾಪಟುಗಳನ್ನು ಸನ್ಮಾನ ಮಾಡಿ ಗೌರವಿಸಿದರು. ಇನ್ನು ಈ ಒಂದು ಕ್ರೀಡಾಕೂಟದಲ್ಲಿ ಆನೇಕಲ್ ಭಾಗದ ಅನೇಕ ವಿಶೇಷ ಚೇತನ ಕ್ರೀಡಾಪಟುಗಳಿಗೆ ಸನ್ಮಾನ ಮಾಡಿ ಗೌರವಿಸಿದರು. ಇನ್ನು ಕ್ರೀಡಾಕೂಟದಲ್ಲಿ ಒಟ್ಟು ಎಂಟು ಜಿಲ್ಲೆಗಳಿಂದ ಆರು ತಂಡಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದರು. ಈ ಕ್ರೀಡಾಕೂಟದಲ್ಲಿ ಮಹಿಳಾ ತಂಡದಿಂದ ಮೊದಲನೇ ಬಹುಮಾನವನ್ನು ಬೆಳಗಾಂ ತಂಡ ಗೆದ್ದರೆ, ಪುರುಷರ ವಿಭಾಗದಲ್ಲಿ ಗದಗ್ ತಂಡದವರು ತಮ್ಮದಾಗಿಸಿಕೊಂಡರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಕೇಂದ್ರ ಸಚಿವ A Narayanaswamy, Para Throwball Federation of India ಅಧ್ಯಕ್ಷರಾದ ಡಾಕ್ಟರ್ ಆಲ್ಬರ್ಟ್ ಪ್ರೇಮ್ಕುಮಾರ್, ಆನೇಕಲ್ ಪುರಸಭಾ ಅಧ್ಯಕ್ಷೆ ಸುಧಾ ನಿರಂಜನ್, ಶೈಕ್ಷಣಿಕ ಸಂಪನ್ಮೂಲ ವ್ಯಕ್ತಿ ಜಿ ಮುನಿರಾಜು, ಕರ್ಪೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ದಿನ್ನೂರು ರಾಜು, ಪಿಸಿಐ ಬಾಬು, ಮೈಸೂರಿನ ಶ್ರೀನಿವಾಸ್, ಕನ್ನಡ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಲೋಕೇಶ್, ಚುಟುಕು ಶಂಕರ್, ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷ ಗೋಪಾಲ್, ದೇವಾಂಗ ಶಾಲೆಯ ಮುಖ್ಯ ಶಿಕ್ಷಕಿ ಸರೋಜಮ್ಮ, ಡಾಕ್ಟರ್ ಶ್ರೀನಿವಾಸ್ ವೈಲಾರಯ್ಯ, ಹಿರಿಯ ಪತ್ರಕರ್ತ ಎಚ್ ರವಿಶಾಸ್ತ್ರಿ, ವಿಶೇಷ ಚೇತನ ಪಂಜ ಕುಸ್ತಿ ಕ್ರೀಡಾಪಟು ಭಾಗ್ಯಮ್ಮ ಹಾಗೂ ಕ್ರೀಡಾ ಪ್ರೇಮಿಗಳು, ಅನೇಕ ಹಿರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗ ಬೆಂಬಲ ನೀಡಿದರು.
ನಮ್ಮ ಇಲ್ಲಿ ಬಂದಿರ್ತಕ್ಕಂಥವರು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಿ ಕ್ರೀಡಾಪಟುಗಳು ಬಂದಿದ್ದಾರೆ ಅಂತೇಳಿ. ಇದೊಂದು ಹಬ್ಬದ ವಾತಾವರಣ ಆಗಬೇಕಾಗಿತ್ತು. ನಾನು ಕ್ಷಮೆಯನ್ನು ಕೋರ್ತೇನೆ. ಮಾಡೋದು ಮೊದಲು ನನಗೆ ಒಂದು ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು, ಹಿಂಗೆಲ್ಲ ಆಗ್ತಾ ಇದೆ, ನಿಮ್ಮ ಸಹಕಾರ ಏನು, ಏನು ಮಾಡೋಣ, ಹೆಂಗೆ ಮಾಡೋಣ ಅಂತ. ನಾನು ಅಲ್ಲಿ ಲೋಕಸಭಾ ಸದಸ್ಯನಾಗಿ ಕೇಂದ್ರದಲ್ಲಿ ಮಂತ್ರಿ ಆದಮೇಲೆ ಆನೇಕಲ್ ಸಂಬಂಧ ಇಲ್ಲ ಅಂತ ನಾನು ಇಲ್ಲಿ ಹುಟ್ಟಿ ಬೆಳೆದವನು. ಎಲ್ಲರ ಜೊತೆಯಲ್ಲಿ ನಮ್ಮನ್ನ ಗೌರವ ಉಳಿಸುವ ದಿಕ್ಕಿನಲ್ಲಿ ನನ್ನ ಪ್ರಾಮಾಣಿಕ ಪ್ರಯತ್ನ ಇರ್ತದೆ. ಆದರೂ ನಮ್ಮ ರೇಣುಕಾರವರು, ಶ್ರೀಮತಿ ರೇಣುಕಾನ ಈಗ ಏಷ್ಯಾ ಗೇಮ್ಸ್ಗೆ ನೀನು ಸೆಲೆಕ್ಟ್ ಆಗಿದೆಯಾ? ನಮ್ಮ ನಮ್ಮ ಊರಿನ ಮಗಳು ಏಷ್ಯಾ ಗೇಮ್ಸ್ಗೆ ಸೆಲೆಕ್ಟ್ ಆಗಿದ್ದಾಳೆ. ಆನೇಕಲ್ನ ಎಲ್ಲ ನಾಗರಿಕರ ವತಿಯಿಂದ ತಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಭವಿಷ್ಯದಲ್ಲಿ ಯಾವತ್ತಾದ್ರೂ ಮಾಡ್ಬೇಕಂತ ಹೇಳಿದಾಗ ಖಂಡಿತವಾಗ್ಲೂ ತಮ್ಮನ್ನು ಪ್ರಾರ್ಥನೆ ಮಾಡ್ತೇನೆ. ಸ್ಥಳೀಯ ಒಂದು ಸಮಾಜ ಸೇವಕರನ್ನು ನೀವು ಸಂಪರ್ಕ ಮಾಡೋ ಪ್ರಯತ್ನ ಆಗಬೇಕು. ನಾನು ಮಂತ್ರಿ ಇದ್ದಾಗಲೂ ಯಾವಾಗಲೂ ಜೊತೆಯಲ್ಲಿ ಇರ್ತಾ ಇದ್ದೆ. ನಮಗೆ ನೋವಾಗ್ತದೆ ಇಂಥ ಕಾರ್ಯಕ್ರಮದ ಹಬ್ಬದ ರೀತಿ ನಡೀತಾ ಹೋದರೆ ಎಲ್ಲೋ ಆನೇಕಲ್ ತಾಲೂಕಿಗೆ ಕೆಟ್ಟ ಹೆಸರು. ಆನೇಕಲ್ ತಾಲೂಕು ಅವರು ಸ್ಪಂದನೆ ಮಾಡಿಲ್ಲ, ಪ್ರೀತಿಸಿಲ್ಲ, ಆಶೀರ್ವಾದ ಮಾಡಲಿಲ್ಲ, ಅವ್ರ ಜೊತೆಗಿಲ್ಲ ಅಂತೇಳಿ. ಮತ್ತು ಅದಕ್ಕೋಸ್ಕರ ನಾನು ಕ್ಷಮೆಯನ್ನು ಕೋರ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿ ಬಹುಶಃ ಮುಂದೆ ನಡಿಬೇಕಾದ್ರೆ.
ನಾವು ಈಗೆಲ್ಲ ಏನ್ ನಾವು ಎಲ್ಲ ಕಾರಣಕರ್ತರಾಗಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ಆಡ್ರಿ ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹೇಳಿ ನಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು.
ಸೋಮಕುಮಾರ್ ಬರ್ಬೇಕು ಬೇಗ. ಗಳಿಗೆಯಲ್ಲಿ ಬಂದಂತ ಅವರನ್ನ ಚಪ್ಪಾಳೆ ಮೂಲಕ ಹುರಿದುಂಬಿಸೋಣ. ಇದೀಗ ಬೆಸ್ಟ್ ಪ್ಲೇಯರ್ಸ್ ಅನ್ನ ಕರೆಯುವಂತಹ ಸಮಯ. ಯಾಕೆಂತ ಹೇಳಿದ್ರೆ ಆಟದ ತುಂಬ ಶರಣಯ್ಯ ಬೆಸ್ಟ್ ಪ್ಲೇಯರ್ ಹುಡುಗರಲ್ಲಿ ಲಕ್ಷ್ಮಣ್ ಮಾದರ್, ಹುಡುಗಿಯರಲ್ಲಿ ರಿಜ್ವಾನ, ಅನಿತಾ, ರಿಜ್ವಾನ, ಅನಿತಾ, ರನ್ನರಲ್ಲಿ ಮೆನ್ನು ಫಕೀರ, ಒಮೆನಲ್ಲಿ ಗೌರಮ್ಮ. ಗೌರಮ್ಮ ಒಳ್ಳೆಯ ಒಂದು ಸರ್ವಿಸ್ ಅನ್ನು ಮಾಡೋದ್ರ ಮೂಲಕ ಎಲ್ಲರ ಕಣ್ಣನ್ನು ಕುಕ್ಕಿದ್ದಾರೆ ಇವತ್ತು. ಸೊ ಹಾಗಾಗಿ ಅವರನ್ನು ಕೂಡ ಶರಣಯ್ಯ, ಲಕ್ಷ್ಮಣ್ ಮಾದರ್, ರಿಜ್ವಾನ, ಅನಿತಾ, ಫಕೀರ, ಗೌರಮ್ಮ ಇವರೆಲ್ಲರೂ ಕೂಡ ಬೆಸ್ಟ್ ಪ್ಲೇಯರ್ ಎಂಬುದಾಗಿ ಕರೆಸ್ಕೊಳ್ತಾ ಇದ್ದಾರೆ. ಸರ್ ರಿಜ್ವಾನ ಕೋ ರಿಜ್ವಾನ ಸರ್ ದಯವಿಟ್ಟು ರಿಜ್ವಾನ ವೀಲ್ ಚೇರ್ ಪರ್ಸನ್ ಆಗಿರೋದ್ರಿಂದ ಡೌನ್ ಅಲ್ಲೇ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಫಕೀರ್ ಅವರು ರಿಸೀವ್ ಮಾಡ್ಕೊಂಡ್ರಂತ ಅನ್ಕೊಳ್ತೇನೆ. ಅದೇ ರೀತಿಯಾಗಿ ಈಗ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿದೆ ಸರ್, ಶರಣಯ್ಯ, ಲಕ್ಷ್ಮಣ್ ಮಾದರು, ರಿಜ್ವಾನ ಸರ್, ರೇಣುಕಾ, ರೇಣುಕಾ ಚಂದ್ರಕುಮಾರ್ ಅವರು ಮೇಲ್ಗಡೆ ಬರ್ಲಿಕ್ಕಾಗಲ್ಲ, ಹಾಗಾಗಿ ಅವರನ್ನ ಇವ್ರೆ ಇವ್ರೆ ವೀಲ್ ಚೇರ್ ಅಲ್ಲಿ.
ಮನಸ್ಸು ಎಂಬ ಕನ್ನಡಿಯು ಒಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು. ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗುವಂತದು. ಉಳಿಪೆಟ್ಟು ಬೀಳುವ ಕಲ್ಲೇ ಶಿಲೆಯಾಗಿ ನಿಲ್ಲುವುದು, ದಿನ ನೋವ ನಂಬುವ ಜೀವವೇ ನೆಲೆಯಾಗಿ ನಿಲ್ಲುವುದು. ಯಾರಿಗಿಲ್ಲ ಅಲೆದಾಟ, ಯಾರಿಗಿಲ್ಲ ಪರದಾಟ, ನಮ್ಮ ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ. ಮನವೇ ಓ ಮನವೇ ನೀ ಕುಗ್ಗದಿರು, ಬೆಟ್ಟ ಬಯಲಿರಲಿ ನೀ ನುಗ್ಗುತ್ತಿರು. ಅರಳುವ ಹೂಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ನೋವು ನಲಿವು ಅನ್ನೋದು ಬಾಳ ರೈಲು ಕಂಬಿಗಳು, ನಡುವೆ ನಮ್ಮದೇ ಪಯಣ ನಗುತ್ತ ಸಾಗು ಹಗಲಿರುಳು. ಏನೇ ಬರಲಿ ಬಾಳಿನಲ್ಲಿ ಧೈರ್ಯ ಒಂದು ಜೊತೆ ಇರಲಿ, ಏಳು ಬೀಳು ಎಲ್ಲ ದಾಟಿ ಏಳುತ್ತೀವಿ ನಾವುಗಳು. ಅವಮಾನ ಎಲ್ಲರಿಗುಂಟು ಈ ಲೋಕದ ಸೃಷ್ಟಿಯಲ್ಲಿ, ನಾವೆಲ್ಲರೂ ಎಂದು ಒಂದೇ ಆ ದೇವರ ಸೃಷ್ಟಿಯಲ್ಲಿ. ಬಾಳಿಗೊಂದು ಅರ್ಥವಿದೆ, ಹೆಜ್ಜೆಗೊಂದು ದಾರಿ ಇದೆ, ನಿನ್ನ ಆತ್ಮಬಲ ನಿನ್ನ ಜೊತೆಗಿರಲು ಆಕಾಶವೇ ಹಂಗೆ ಇರಿ. ಮನವೇ ಓ ಮನವೇ ನೀ ಬದಲಾಗು, ನಿ ಏನೇ ಸಾಧನೆಗೂ ನೀ ಮೊದಲಾಗು. ಅರಳುವ ಹೂಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಕಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿ ಹಿಡಿದೋ ನೀ ನಡೆಯುತ್ತಿರು. ಧನ್ಯವಾದಗಳು.
ಧನ್ಯವಾದ. ನಮ್ಮ ನಿಮ್ಮೆಲ್ಲರನ್ನ ಮನರಂಜಿಸಲು ಒಂದು ಹಾಡುಗಳನ್ನ ಹಾಡ್ತಕ್ಕಂತ ಹಿರಣ್ಮಯಿಗೆ ನಮ್ಮ ಫೆಡರೇಷನ್ ಕಡೆಯಿಂದ ನಾನು ಫೈವ್ ಹಂಡ್ರೆಡ್ ಕೊಡ್ತಾ ಇದ್ದೀನಿ, ಅವರು ಎಜುಕೇಶನ್ಗಾಗ್ಲಿ ಅಂತ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಪ್ರೆಸಿಡೆಂಟ್ ಆಗಿರುವಂತಹ ಆ, ಪ್ರಜ್ವಲ್ ಅವರನ್ನು ಕೂಡ ಗೌರವಿಸುವಂತಹ ಸಮಯ. ಅವರನ್ನು ಕೂಡ ಶಾಲು ಮತ್ತು ಮೊಮೆಂಟ್ ನೀಡೋದ್ರ ಮೂಲಕ ಸನ್ಮಾನವನ್ನ ಮಾಡ್ತಾ ಇದ್ದೇವೆ.
ಈ ಕಾರ್ಯಕ್ರಮ ನಾವು ಆನೇಕಲ್ ಮಾಡ್ತೀವಿ ಅಂತ ಅಲ್ಲೆಲ್ಲ ಒಪ್ಕೊಂಡಿದ್ದಾರೆ, ನೀವೆಲ್ಲ ಒಪ್ಪಿಗೆ ಕೊಟ್ಟಿದ್ದೀರಾ. ಆದ್ರೆ ಅವ್ರಿಗೆ ಜಾಗ ಸರಿ ಸರ್ ಸಿಗ್ಲಿಲ್ಲ. ಆನೇಕಲಲ್ಲಿ ನಮ್ಮ ಚೌಲ್ಟ್ರಿ ಬಂದು ಕೇಳಿದ್ರು, ಆಗೋದಿಲ್ಲಮ್ಮ, ನೀವೆಲ್ಲ ಆಟ ಆಡ್ತೀರ, ನಮ್ಮ ಚೌಲ್ಟ್ರಿ ನಾನು ಇದಾಗಿ ಆಗೋದಿಲ್ಲ. ಮೊದಲನೇ ಪ್ರತಿಕ್ರಿಯೆ ನಾನೇ ಕೊಟ್ಟಿದ್ದು. ಈ ಮೈದಾನಕ್ಕೆ ಬಂದ್ರು, ಗಿಡಗಳೆಲ್ಲ ಇದೆಲ್ಲ ನಾನು ಆಗೋದಿಲ್ಲ, ನೂರು ಆಗೋದಿಲ್ಲ ಮಧ್ಯೆ ಒಂದೇ ಒಂದು ಆಗತ್ತೆ ಅನ್ನುವಂಥ ಒಂದು ಆಶಾಭಾವನೆ ಇಟ್ಕೊಂಡು ಅವರು ಅವರ ಯಜಮಾನರು ನಮ್ಮ ಎಲ್ಲ ಹಿರಿಯ ಸ್ನೇಹಿತರು ಈ ಒಂದು ಕಾರ್ಯಕ್ರಮನ ಬಹಳ ಕಷ್ಟದಿಂದ ಆಯೋಜನೆ ಮಾಡಿದ್ರು. ನಮ್ಮನ್ನೆಲ್ಲ ಕನ್ವಿನ್ಸ್ ಮಾಡಿದ್ರು, ನಿಮ್ಮ ಯಾವುದೇ ವಸ್ತುಗೆ ಏನು ತೊಂದರೆ ಆಗೋದಿಲ್ಲ, ಇದೊಂದು ವಿಶೇಷವಾದ ಕಾರ್ಯಕ್ರಮ, ಇದನ್ನ ನೀವೆಲ್ಲ ಕಣ್ತುಂಬಿಕೊಳ್ಬೇಕು. ಸಮಾಜದಲ್ಲಿ ನೀವೇನು ಸಹಾಯ ಚಾಚಬೇಕಾಗಿಲ್ಲ, ನೀವೇನು ಭೇಷನ್ ಬೇಕಾಗಿಲ್ಲ, ಬಂದು ನೋಡಿ ಹಾಗೆ ಅಂತ ನಮಗೆಲ್ಲ ಒಂದು ಪ್ರೇರಣೆ ಕೊಟ್ಟರು. ಒಂದು ಕಾಲದಲ್ಲಿ ಇತ್ತು ಅವಕಾಶ ಕೊಡಿ, ಈಗ ಅವಕಾಶ ಕೊಡಿ ಅಲ್ಲ, ನೋಡಿ ನಮ್ಮನ್ನ ಅಭಿನಂದಿಸಿ. ಕಾಲ ಬದಲಾವಣೆ ಆಗಿದೆ, ತಂತ್ರಜ್ಞಾನ ಬದಲಾವಣೆ ಆಗಿದೆ. ಇಂಥ ಒಂದು ಕಷ್ಟನ, ಎಲ್ಲ ಕಷ್ಟಗಳನ್ನು ತಮ್ಮ ಹೊಟ್ಟೆಗೆ ಹಾಕೊಂಡು ನಿಮ್ಮನ್ನೆಲ್ಲ ಕರೆದು ಸತ್ಕಾರ ಮಾಡಿ ಆನೇಕಲ್ಲಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ನಾವೆಲ್ಲ ಕಣ್ತುಂಬಿಕೊಳ್ಳುವಂಥ ಕೆಲಸ ಮಾಡೋದಲ್ಲ. ಎಲ್ಲಿ ರೇಣುಕಾ ಅವ್ರಿಗೆ, ಅವ್ರ ಯಜಮಾನರಿಗೆ, ನಮ್ಮ ಗೌಡ, ನಮ್ಮೆಲ್ಲ ಟೀಮ್ಗೂ ಒಂದು ಚಪ್ಪಾಳೆ ಹೊಡಿಬೋದಾ? ಹಾಗಾಗಿ ಇದೊಂದು ಶ್ರೇಷ್ಠವಾದ ಕಾರ್ಯಕ್ರಮ. ಇದು ರಾಜ್ಯಾದ್ಯಂತ ನಡಿಬೇಕು, ಅಂತಾರಾಜ್ಯ ಮಟ್ಟದಲ್ಲೂ ನಡಿಬೇಕು. ಖಂಡಿತ ಹೇಳ್ತೀನಿ, ನಮ್ಮ ಆನೇಕಲ್ಲಲ್ಲಿ ಕರೋನಾ ಟೈಮಲ್ಲಿ ಅದಕ್ಕೆ ಮೊದಲು ತರಕಾರಿ ಮಾರ್ಕೊಂಡಿದ್ದಂಥ ದಂಪತಿಗಳು ಎಲ್ಲರಿದ್ದಂಗೆ ಇವರು ಇದ್ರು. ಆನೇಕಲ್ಲಿಂದ ಜಿಲ್ಲಾ ಮಟ್ಟಕ್ಕೆ ಹೋದ್ರು, ರಾಜ್ಯ ಮಟ್ಟಕ್ಕೆ ಹೋದ್ರು, ರಾಷ್ಟ್ರ ಮಟ್ಟದಲ್ಲಿ ಆಡಿ ಗೆದ್ದರು, ಆನೇಕಲ್ ಕೀರ್ತಿ ತಂದ್ರು. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋದ್ರು, ಬೇರೆ ಬೇರೆ ದೇಶಗಳಿಗೆ ಆನೇಕಲ್ಲಿನ ಕೀರ್ತಿ ಪತಾಕೆ ಹಚ್ಚಿದ್ರಲ್ಲ. ರೇಣುಕಾ ತಾಯಿ ಇದ್ದಾರಲ್ಲ, ಅವರು ನಮ್ಗೆಲ್ಲ ರೋಲ್ ಮಾಡೆಲ್. ಭಗವಂತ ನಮ್ಗೆಲ್ಲ ಚೆನ್ನಾಗಿರೋದು ಕೊಟ್ಟಿದ್ದಾನೆ. ಏನ್ ಸಾಧನೆ ಮಾಡಿದ್ದೀವಿ? ಅವ್ರು ಮಾಡಿರೋ ಸಾಧನೆ, ನೀವೆಲ್ಲ ಮಾಡ್ತಿರೋ ಸಾಧನೆ ತುಂಬಾ ಶ್ಲಾಘನೀಯ. ಮುಂದುವರಿಸಿ, ಚಾಲೆಂಜ್ ಆಗಿ ತೆಗೆದುಕೊಳ್ಳಿ, ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕ ಭಾರತದ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಿ, ನಾನು ಒಂದು ಪತ್ರಕರ್ತನಾಗಿ ನಮ್ಮ ಗೌಡ ಇವರೆಲ್ಲ ಮಾಡುವಂಥ ಸತ್ಕಾರ್ಯಗಳನ್ನ ಎಲ್ಲೋ ಒಂದೇನು ದಾಖಲು ಮಾಡ್ತೇನೆ. ಸಾಧ್ಯ ಆದರೆ ಇವತ್ತೇನು ಫೋಟೋ ತಗೊಂಡಿದ್ದೀನಿ ಇದನ್ನು ಹಾಕ್ಕೊಡ್ತೇನೆ. ಎಲ್ರಿಗೂ ನಮಸ್ಕಾರ.
ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸರ್ ಬನ್ನಿ, ಸರ್ ಸರ್ ಬನ್ನಿ ಸರ್.